ಯಾರಾದ್ರೂ ನಮ್ಮ ಕ್ಲಿನಿಕ್ಗೆ ಬಂದು ಇನ್ಹೇಲರ್ ಬಿಟ್ಟಿದ್ದೀರಾ ನೀವು ಇಲ್ಲ ನಿಮ್ಮ ಮಕ್ಕಳು? ಎನಿಬಡಿ? ಎಸ್ ರಕ್ಷಿತಾ.
ಹಾ ಹೌದು ಸರ್, ನಾವು ಡಿಸೆಂಬರ್ ಮಂತ್ ಅಲ್ಲಿ ನಾನು ಮತ್ತೆ ನನ್ನ ಮಗಳಿಬ್ರು ಬಂದಿದ್ವಿ. ಆ ನಿಮ್ ಕ್ಲಿನಿಕ್ಕಿಗೆ ಬಂದ್ ಹೋದ್ಮೇಲಿಂದನು ನೀವ್ ಹೇಳಿದ್ರಲ್ಲ ಒಂದ್ ಟೆನ್ ಡೇಸ್ ಅಥವಾ ಒನ್ ಮಂತ್ ಅಲ್ಲಿ ಬಿಡ್ಬೋದು ಅಂತ, ನಿಮ್ ಕ್ಲಿನಿಕ್ಕಿಗೆ ಬಂದ್ ಹೋದ್ಮೇಲಿಂದನು ಇಬ್ರುನು ಒಂದ್ ಸತಿನೂ ಪಫ್ ತಗೊಂಡಿಲ್ಲ.
ಸೊ ಲಾಸ್ಟ್ ಆರು ತಿಂಗಳಲ್ಲಿ ನೋ ಪಫ್?
ಹಾ ಇಲ್ಲ, ಇನ್ಹೇಲರ್ ಅಂತೂ ತಗೊಂಡೇ ಇಲ್ಲ. ಅದಕ್ಕಿಂತ ಮುಂಚೆ one one and half year ಇಂದ ಯೂಸ್ ಮಾಡ್ತಾನೆ ಇದ್ವಿ. ಮತ್ ಅದ ಅದ್ ಅಲ್ದಲೆ ಮತ್ತೆ ವ್ಯಾಕ್ಸಿನೇಷನ್ ಅಂತ ಹೇಳಿ ಇಂಜೆಕ್ಷನ್ ಬೇರೆ ಕೊಡ್ತಾ ಇದ್ರು ಸಿಕ್ಸ್ ಮಂತ್ಸ್ ಒಂದ್ಸತಿ, ಅವಳಿಗೂ ನನಗಿಬ್ರಿಗೂ.
ಯಾವ್ದಕ್ಕೆ ವ್ಯಾಕ್ಸಿನೇಷನ್?
ಅದೇನಪ್ಪ ಸರ್, ಕೆಮ್ಮು ಬರುತ್ತೆ ಅದಕ್ಕೆ ಆ ಇದು ವ್ಯಾಕ್ಸಿನೇಷನ್ ಕೊಡ್ತೀವಿ ಅಂತ ಹೇಳಿ ಕೊಡ್ತಾ ಇದ್ರು. ಅದ್ ಏನ್ ವ್ಯಾಕ್ಸಿನೇಷನ್ ಅಂತಾನೆ ಗೊತ್ತಿಲ್ಲ ಸರ್.
ನೀವು ಇನ್ಹೇಲರ್ ತಗೊಂಡು ವ್ಯಾಕ್ಸಿನೇಷನ್ ತಗೊಂಡು ಎರಡೂ ರಿಸಲ್ಟ್ ಬಂದಿಲ್ಲ ಅಂದ್ರೆ?
ಆ ಅದೇ ಹೇಳೋದು, <laughs> ಬರ್ತಿರ್ಲಿಲ್ಲ, ಬಟ್ ತಗೋಬೇಕಿತ್ತು ನಾವು. ಡಾಕ್ಟರ್ ಸಜೆಸ್ಟ್ ಮಾಡಿದ್ರು, ನಾವು ಹ್ಞೂ ಅಂತ ಹೇಳಿ ತಗೊಂತಾ ಇದ್ವಿ.
ಸರಿ, ಇನ್ಮೇಲೆ ಇವಾಗ ಆರು ತಿಂಗಳಿಂದ ಬಿಟ್ಟಿದ್ರೆ ಅಂದ್ರೆ ಇನ್ನು ಅರವತ್ತು ವರ್ಷ ಆದ್ರೂ ನಿಮ್ಮ ಮನೆಯಲ್ಲಿ ಯಾರು ತಗೊಳಲ್ಲ. I hope that.
ಹ್ಮ್ ಹೌದು ಸರ್, ಆ inhaler costly, thousand rupees one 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 inhaler thousand rupees one ಮಂತಿಗೆ ಖಾಲಿಯಾಗಿ ಹೋಗ್ತಿತ್ತು ಅದು.
ನಮ್ಗೆ ಎಷ್ಟು ಒಂದು ಡಿಸೆಂಬರ್ ಅಲ್ಲಿ ಬಂದು ಒಂದು ಎರಡ್ ಸಾವಿರ ಖರ್ಚು ಮಾಡಿದ್ರೆ ನಮ್ಮ ಹತ್ರ?
ಹಾ ಅಷ್ಟೇ ಸರ್, ಅಷ್ಟೇ. ಒಂದೇ ಒಂದೇ ಸಿಟ್ಟಿಂಗು ಪೂರ್ತಿ ವಾಸಿ ಆಯ್ತು. ನನಗೂ ವಾಸಿ ಆಗಿದೆ, ಅವಳಿಗೂ ವಾಸಿ ಆಗಿದೆ.
That's it. So logic ಅರ್ಥ ಮಾಡ್ಕೋಬೇಕು. ಇನ್ಹೇಲರು ನಿಮ್ಗೆ ರಿಲೀಫ್ ಕೊಡುತ್ತೆ. ಆ ಮೆಡಿಸಿನ್ ಬೇಡ ಅಂತ ಹೇಳಲ್ಲ ಯಾರಿಗೂ. ಸುಮಾರು ಜನ ಬಂದ್ಬಿಟ್ಟು ಸರ್ ನಾಳೆಯಿಂದ ಇನ್ಹೇಲರ್ ಬಿಟ್ಬಿಡ್ಲಾ ಅಂತಾರೆ. ಹ್ಮ್ ಇನ್ಹೇಲರ್ ಒಳ್ಳೆ ಮೆಡಿಸಿನ್, ರಿಲೀಫ್ ಕೊಡಕ್ಕೆ, ಕ್ಯೂರ್ ಮಾಡಕ್ಕಲ್ಲ. ನೀವು ತುಂಬಾ Wheezing ಆಗ್ತಾ ಇದೆ, ಉಸಿರಾಡಕ್ಕೆ ಕಷ್ಟ ಆಗ್ತಿದೆ ಅಂದ್ರೆ ಇನ್ಹೇಲರ್ ತಗೊಳ್ಳಿ. ಬಟ್ ಕ್ಯೂರ್ ಮಾಡೋ ಟೆಕ್ನಿಕ್ ನಾನು ಇವತ್ತು ಹೇಳ್ಕೊಡ್ತೀನಿ ನಿಮ್ಗೆ, ಸರಿನಾ? Thank you ಮಾ, thank you for feedback.
Hmm.